ಎಕರೆಯಲ್ಲಿ ನಮ್ಮ ಯೂನಿವರ್ಸಿಟಿ ಕೆಲಸ ನಡೆಸ್ತಾ ಇದೆ. ಮಲ್ಟಿ ಫ್ಯಾಕಲ್ಟಿ ಯೂನಿವರ್ಸಿಟಿ ಅಂತ ಹೇಳ್ತೀವಿ. ಅಂದರೆ ಕೆಲವು ಯೂನಿವರ್ಸಿಟಿಗಳಲ್ಲಿ ಬರೀ ಮೆಡಿಕಲ್ ಇಂಜಿನಿಯರಿಂಗ್ ಇರ್ಬೋದು, ಇನ್ನು ಕೆಲವು ಯೂನಿವರ್ಸಿಟಿಯಲ್ಲಿ ಕಾಮರ್ಸ್ ಎಲ್ಲ ಇರ್ಬೋದು. ನಮ್ಮ ಆದಿಚುಂಚನಗಿರಿ ವಿಶ್ವವಿದ್ಯಾಲಯದಲ್ಲಿ ಮೆಡಿಸನ್ ಆಗಲಿ, ಇಂಜಿನಿಯರಿಂಗ್ ಆಗಲಿ, ನರ್ಸಿಂಗ್ ಆಗಲಿ, ಫಾರ್ಮಸಿ ಆಗಲಿ, ಎಜುಕೇಷನ್ ಆಗಲಿ, ಹಾಗೆ multi faculty. It's truly a university by definition. ಎಲ್ಲ ಎಜುಕೇಷನ್ನು ಕೊಡ್ತಾ ಬಂದಿದ್ದೀವಿ. ಎಜುಕೇಷನ್ ಅಂತ ಹೇಳ್ತೀವಲ್ಲ, ಆರೋಗ್ಯ, ಹೆಲ್ತ್, ಆ ಥರ ಅದನ್ನು ಐವತ್ತು ವರ್ಷದಿಂದನೇ ಅವರು ಅದನ್ನು ಸಾಕ್ಷಾತ್ಕರಿಸಿ ಅದನ್ನು ನಡ್ಸ್ಕೊಂಡ್ ಬಂದಿದ್ದೀವಿ. ಅದನ್ನು ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟಿಂದ ಈಗ ಆದಿಚುಂಚನಗಿರಿ ಯೂನಿವರ್ಸಿಟಿಯಿಂದ ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ. ಇದಕ್ಕೆಲ್ಲ ರೂವಾರಿಯಾದವರು ಯಾರು ಅಂತ ಹೇಳಬೇಕು ಅಂದರೆ ಇಲ್ಲಿ ಸ್ಮರಿಸ್ಕೊಳ್ಳೇಬೇಕು, ನಮ್ಮ ಘನತೆವೆತ್ತ ಕುಲಾಧಿಪತಿಗಳಾದ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನ ಮಹಾ ನಿರ್ಮಲಾನಂದನ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು. ಅವ್ರ ಹೆಸರು ಹೇಳಕ್ಕೆ ಹೋದ್ರೇ ಒಂದು ಸಲ ಮೈ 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 ಮನಸ್ಸಲ್ಲೆಲ್ಲ ಒಂಥರ ಜುಮ್ ಅಂತ ಹೇಳುತ್ತೆ. ಅದರಿಂದ ನಡೆಯುತ್ತೆ. ಯಾಕೆಂದರೆ ನಾನು ಮೂರು ಮೂರು ವರ್ಷ ವರ್ಷ ಮೂರುವರೆ ವರ್ಷದಲ್ಲಿ ಹಿಂದೆ ಇಲ್ಲಿಗೆ ಬಂದಾಗ, ಕುಲಪತಿಯಾಗಿ ಬಂದಾಗ ನನ್ನ ಅವರ ಒಡನಾಟ ಎಷ್ಟು ಚೆನ್ನಾಗಿತ್ತು ಅಂದರೆ, ಅವರು only is not just a religious head, is not a spiritual ರೂವಾರಿ ಅಂತ ಹೇಳ್ತೀವಲ್ಲ, he doesn't only spread spirituality and religion, is an extremely scientific person. ವೈಜ್ಞಾನಿಕವಾಗಿ ಬಹಳಷ್ಟು ಯೋಚನೆ ಮಾಡೋ ಮನುಷ್ಯರಾಗಿದ್ದಾರೆ. ಅವರ ದೂರದೃಷ್ಟಿಯಿಂದ ಇವತ್ತು ನಮ್ಮ ಯೂನಿವರ್ಸಿಟಿ ಬರೀ ಆರು ಆರೂವರೆ ವರ್ಷದಲ್ಲಿ ಒಂದು ಎಸ್ಟಾಬ್ಲಿಷ್ಡ್ ಯೂನಿವರ್ಸಿಟಿಯಾಗಿ ಪರಿವರ್ತನೆ ಆಗೋಗಿದೆ.
ತಮಗೆಲ್ಲ ಗೊತ್ತಿದೆ, ನಮ್ಮ ರಾಷ್ಟ್ರದ ಆ, ಗೃಹ ಮಂತ್ರಿಗಳು ಮತ್ತು ಕೋಆಪರೇಷನ್ ಮಿನಿಸ್ಟ್ರು ಆದಂತಹ ಶ್ರೀಯುತ ಅಮಿತ್ ಶಾಜಿರವರು ಬರ್ತಿದ್ದಾರೆ. ಅದರ ಜೊತೆಗೆ ದಿ ಮುಖ್ಯ ಅತಿಥಿಗಳಾಗಿ ಶ್ರೀ ಎಚ್ ಡಿ ಕುಮಾರಸ್ವಾಮಿಯವರು, the honourable minister, ಕೇಂದ್ರದ ನಮ್ಮ ಸ್ಟೀಲ್ ಮತ್ತು ಹೆವಿ ಇಂಡಸ್ಟ್ರೀಸು ಅವರು ಬರ್ತಿದ್ದಾರೆ. ಹಾಗೆ ಶರಣ್ ಪ್ರಕಾಶ್ ಪಾಟೀಲ್ರವರು ನಮ್ಮ education, I mean medical education minister, ಅವರು ಸಹ ಪಾಲ್ಗಾರರಾಗ್ತಿದ್ದಾರೆ. ಶ್ರೀಯುತ ಅಶೋಕ್ ರವರು, the opposition ಲೀಡ್ರು ಕರ್ನಾಟಕ ಸರ್ಕಾರದಲ್ಲಿ, ಸೊ ಅವರು ಸಹ ಇದ್ದಾರೆ. ಶ್ರೀ ವಿ ಸೋಮಣ್ಣರವರು ತಮಗೆ ಗೊತ್ತಿದೆ, ಆ, ರೈಲ್ವೆ ಮತ್ತು ಆ, ಇದರ ರ- ರಾಜ್ಯ ಮಂತ್ರಿಗಳು, ರೈಲ್ವೆ ಮಂತ್ರಿ ರಾಜ್ಯ ಮಂತ್ರಿಗಳಾಗಿದ್ದಾರೆ, ಅವರು ಬರ್ತಿದ್ದಾರೆ. ಡಾಕ್ಟರ್ ಕೆ ಸುಧಾಕರ್ ಅವರು ಶ್ರೀಯುತ ಮಾಜಿ ಮಂತ್ರಿಗಳು ಹಾಗೂ ನಮ್ಮ ಈಗಿನ ಪಾರ್ಲಿಮೆಂಟ್ ಹಾಲಿ ಆ, ಲೋಕಸಭಾ ಸದಸ್ಯರು, ಅವರು ಇರ್ತಿದ್ದಾರೆ. ಶ್ರೀ ವಿಶ್ವನಾಥ್ರವರು ಎಮ್ ಎಲ್ ಎ, ಅವರು ಭಾಗವಹಿಸ್ತಿದ್ದಾರೆ. ಎನ್ ಶ್ರೀನಿವಾಸ ರಾಯನವರು, ಅವರು ಸಹ ಎಮ್ ಎಲ್ ಎ ಭಾಗವಹಿಸ್ತಿದ್ದಾರೆ.
ವಿಶ್ವನಾಥ್ ಅವರು. ಕಾರ್ಯಕ್ರಮ ಬಹಳ ವಿಶೇಷವಾಗಿ ನಡೆಯೋದ್ರಿಂದ ಈಗಾಗಲೇ ಅವ್ರು ಹೇಳಿದಾಗೆ ಬಹಳ ಮುಖ್ಯವಾಗಿ ಒಂದು ಹೊಸ ಎಕ್ಸ್ಟೆಂಡೆಡ್ ಸರ್ವಿಸಸ್ ಅಂತ ನಮ್ಮದು ಹಾಸ್ಪಿಟಲ್ಲು, ಮೆಡಿಕಲ್ಲು ಮತ್ತು ನರ್ಸಿಂಗ್ ಕಾಲೇಜು ಸಹ ಅಲ್ಲಿ ಉದ್- ಉದ್ಘಾಟನೆ ಆಗ್ತಿದೆ. ಅದರ ಜೊತೆಗೆ ಕಾಲೇಜ್ ಆಫ್ ಫಿಸಿಯೋಥೆರಪಿ ಅದು ಸಹ ಇದೆ. ಮತ್ತು ಅಲೈಡ್ ಹೆಲ್ತ್ ಸೈನ್ಸಸ್ಸು ಬಹಳ ಮುಖ್ಯವಾಗಿ ಈ ಕೋರ್ಸ್ಗಳು ಮೆಡಿಕಲ್ ಕಾಲೇಜಿಗೆ ಹೊಂದ್ಕೊಂಡಿರ್ತಕ್ಕಂಥ ಕೋರ್ಸ್ಗಳು ಅಥವಾ ಕಾಲೇಜು, ಅವುಗಳ ಉದ್ಘಾಟನೆ ಆಗ್ತಿದೆ. ಇವೆಲ್ಲವನ್ನೂ ಬಹಳ ವಿಶೇಷವಾಗಿ ನಾವು ಅಲ್ಲಿ ಆ ದಿನ ಆಯೋಜಿಸಿಕೊಂಡಿದ್ದೇವೆ. ತಾವೆಲ್ಲರೂ ಹೆಚ್ಚಿನ ಪ್ರಚಾರ ಇದಕ್ಕೆ ಕೊಟ್ಟು ಕೊಡೋದ್ರ ಜೊತೆಗೆ ತಾವು ಸಹ ಬೆಂಗಳೂರಿಗೆ ಹತ್ತಿರ ಇರೋದ್ರಿಂದ ತಾವೆಲ್ಲರೂ ಆ ದಿನ ಬಂದು ಆ ಸಮಾರಂಭದ ಒಂದು ವಿಶೇಷತೆಯನ್ನು ಜನಸಾಮಾನ್ಯರಿಗೆ ತಿಳಿಸಬೇಕು ಅಂತ ಹೇಳಿ ತಮ್ಮಲ್ಲಿ ನನ್ನ ಕಳಕಳಿಯ ಪ್ರಾರ್ಥನೆ.
ಚೀಫ್ ಇಂಜಿನಿಯರ್ ಆಗಿ ರಿಟೈರ್ ಆಗಿ ನಮ್ಮಲ್ಲಿ ಇವಾಗ ಚೀಫ್ ಆಫ್ ಏನು ಸೆಂಟ್ರಲ್ ಪ್ರೊಕ್ಯೂರ್ಮೆಂಟ್ ಸೆಲ್ ಅಂತ ಹೇಳ್ತೀವಲ್ಲ, ಅದು ಚೀಫ್ ಆಗಿ ಕೆಲಸ ಮಾಡ್ತೀವಿ. ನಾವಿವತ್ತು ಇಲ್ಲಿ ಇರೋದು ಏನಕ್ಕೆ ಅಂದರೆ, ಜೂನ್ ಇಪ್ಪತ್ತನೇ ತಾರೀಕು ನೆಲ ನೆಲಮಂಗಲದ ಹತ್ತಿರ ಇರುವ ನಗರೂರಿನಲ್ಲಿ ನಮ್ಮ B B G S M C H ಅಂತ ಒಂದು ಮೆಡಿಕಲ್ ಕಾಲೇಜ್ ಆ್ಯಂಡ್ ಹಾಸ್ಪಿಟಲ್ನ ಇನಾಗ್ರೇಷನ್ ಫಂಕ್ಷನ್ ನಡೀತಾ ಇದೆ. ಎಮ್ ಸಿ ಎಚ್ ಅಂದರೆ medical college and hospital, B G S M C H ಅಂತ. ನಿಮಗೆ ಗೊತ್ತಿದ್ದಂಗೆ ನಮ್ಮ ಆದಿಚುಂಚನಗಿರಿ ವಿಶ್ವವಿದ್ಯಾಲಯದಲ್ಲಿ ಏಮ್ಸ್ ಅಂತ ಒಂದು ಮೆಡಿಕಲ್ ಕಾಲೇಜ್ ಇದೆ, ಎ I M S ಅಂತ, ಆದಿಚುಂಚನಗಿರಿ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ ಅಂತ. ಜೊತೆಗೆ ಅದಕ್ಕೆ ಹೊಂದಿಕೊಂಡಿದ್ದಂಗೆ ಎ ಹೆಚ್ ಅಂತ ಆದಿಚುಂಚನಗಿರಿ ಹಾಸ್ಪಿಟಲ್ ಅಂತ. ಈಗ ಮುಖ್ಯ ಉದ್ಯಾ ಇದು ಮೇನ್ ಆಬ್ಜೆಕ್ಟಿವ್, ಉದ್ದೇಶ ಏನು ಹೇಳಬೇಕು ಅಂತ ಹೇಳಿದ್ರೆ, ನಿಮಗೆ ಗೊತ್ತಿದ್ದಂಗೆ ಈಗ ಜನಗಳಿಗೆ ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ಬಹಳಷ್ಟು ಕಾಯಿಲೆಗಳು ಬರ್ತವೆ. ಕೆಲವು ಬಹಳ ಗಂಭೀರವಾದ ಕಾಯಿಲೆಗಳು, ಹಾರ್ಟ್ ಅಟ್ಯಾಕ್ ಆಗಲಿ. ನಾವು ನನಗೆ ಗೊತ್ತಿದ್ದಂಗೆ ಮೂವತ್ತು ವರ್ಷದಲ್ಲಿ ತಂದೆಯವರು ಮಕ್ಕಳನ್ನು ನೋಡ್ಕೋತಾ ಇದ್ರು, ಮಕ್ಕಳು ತಂದೆಯನ್ನು ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಕರ್ಕೊಂಬರೋರು. ಈಗೇನಾಗಿದೆ, ಮಕ್ಕಳನ್ನ ತಂದೆಯವ್ರು ಕರ್ಕೊಂಬರೋ ಅಂಥ ವಿಪರಾಶಿಗಳಾಗ್ತದೆ.
ಆ, ನನ್ನ ಹೆಸರು ಡಾಕ್ಟರ್ ಸಿ ಕೆ ಸುಬ್ರಾಯ, ಕುಲಸಚಿವರು, ಆದಿಚುಂಚನಗಿರಿ ವಿಶ್ವವಿದ್ಯಾಲಯ. ಈಗಾಗಲೇ ತಿಳಿಸಿದಂತೆ ಶಿಕ್ಷ ಶೈಕ್ಷಣಿಕವಾಗಿ ಒಂದು ಆದಿಚುಂಚನಗಿರಿ ಸಂಸ್ಥೆಗಳು ಒಂದು ಶಿಕ್ಷಣದಲ್ಲಿ ಒಂದು ಕ್ರಾಂತಿಯನ್ನು ಮಾಡಿದೆ. ಹಾಗೆ ಅವ್ರು ಹೇಳಿದಾಗೆ ಅನ್ನ, ಅಕ್ಷರ ಮತ್ತು ಆರೋಗ್ಯ, ಇನ್ನು ಒಂಬತ್ತು ಬೇರೆ ಬೇರೆ ವಿಧಗಳು ಟೋಟಲ್ ಇದೆ. ಅದರಲ್ಲಿ ಇವು ಮೂರರ ಮುಖ್ಯ ತಗೊಂಡ್ರೆ ನೀವು ಆರೋಗ್ಯ, ಹೆಲ್ತ್ ಕೇರ್ ಸರ್ವಿಸ್ನಲ್ಲಿ ಇವತ್ತು ಒಂದು ವಿನೂತನವಾದಂತಹ ನಮ್ಮ ವಿಶ್ವವಿದ್ಯಾಲಯದ ಒಂದು ಹೊಸ ಒಂದು ಕ್ಯಾಂಪಸ್ಸನ್ನು ಬೆಂಗಳೂರು ನಗರೂರು ಅಂತಕ್ಕಂಥ ಜಾಗದಲ್ಲಿ ಮಾಡ್ತಾ ಇದ್ದಾರೆ. ಅದು ಸಹ ಬೆಂಗಳೂರಿಗೆ ಬಹಳ ಹತ್ತಿರದಲ್ಲಿರ್ತಕ್ಕಂತಹ ಜಾಗದಲ್ಲಿ. ಅಲ್ಲಿ ಈಗಾಗಲೇ ಹೇಳಿದಾಗೆ ನಮ್ಮ ಪಾರಂಪರಿಕವಾದಂತಹ ಏನು ಚಿಕಿತ್ಸೆಗಳಿದ್ದು ಅದರ ಜೊತೆಗೆ ಮಾಡ್ರನ್ ಮೆಡಿಸಿನ್ ಏನಿದೆ, ಇವತ್ತಿನ ನಮ್ಮ ಬಹಳ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ ಅಲ್ವಾ, ತಮಗೆಲ್ಲ ಗೊತ್ತಿದೆ. ಇವತ್ತು ಒಂದು ಎಲ್ಲ ಹಂತದಲ್ಲೂ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ಇವತ್ತು ಡಾಕ್ಟ್ರುಗಳು ವಿಶೇಷವಾಗಿ ಆ, ಆ ಆ ಚಿಕಿತ್ಸೆಗಳನ್ನು ಕೊಡ್ತಾ ಇದ್ದಾರೆ. ಇವೆರಡನ್ನೂ ಇಂಟಿಗ್ರೇಟ್ ಮಾಡ್ತಕ್ಕಂತಹ ಒಂದು ಹೊಸ ಕ್ಯಾಂಪಸ್ಸನ್ನು ಇಲ್ಲಿ ಪ್ರಾರಂಭ ಮಾಡ್ತಿದ್ದಾರೆ.